ಅಲ್ಲಿ ಹೋದ್ರು ಕೂಡ ಅವರು ಪಾಸ್ ಆಗಿದ್ದಾರೆ. ಪ್ಲಸ್ ಹೋದ ವರ್ಷ ಬರೀ ಇಬ್ರೇ, ಒಬ್ರು ಅಂಕಿತಾ ಅಂತ ಹೇಳಿ ಸರ್ಕಾರಿ ಶಾಲೆಯವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡ್ರು ಬಾಗಲಕೋಟೆ ಅವರು. ರಿವ್ಯಾಲ್ಯೂಯೇಷನ್ ಆದ್ಮೇಲೆ ಇನ್ನೊಬ್ರು ತಗೊಂಡ್ರು. ಈ ಸತಿ ಫಸ್ಟ್ ಎಲ್ಲೇ ಇಪ್ಪತ್ನಾಲ್ಕು ಜನರು ತಗೊಂಡಿದ್ರು, ರಿವ್ಯಾಲ್ಯೂಯೇಷನ್ ಅಲ್ಲಿ ನಲವತ್ತೇಳು ಜನರು ತಗೊಂಡ್ರು. ಈಗ ಮೊನ್ನೆ ಎಕ್ಸಾಮ್ ಅಲ್ಲಿ ತಗೊಂಡು ನಾಲ್ಕು ಜನರು ಮಕ್ಕಳು ಮತ್ತೆ ಎಕ್ಸಾಮ್ ಕಟ್ಟಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನ ತಗೊಂಡು ಐವತ್ತೊಂದು ಮಕ್ಕಳು ಇವತ್ತು ರಾಜ್ಯದಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು. ಈ ನಾಲ್ಕು ಜನರ ಮಕ್ಕಳು ಒಬ್ರು ಸರ್ಕಾರಿ ಶಾಲೆಯಲ್ಲೂ ಕೂಡ ಇದ್ದಾರೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ. ಅಂದ್ರೆ ಇದು ಪ್ರಗತಿ. ಏನು ಟೀಕಾ ಟಿಪ್ಪಣಿಗಳನ್ನು ಮಾಡ್ತಾ ಇದ್ರಲ್ಲ ಮಧು ಬಂಗಾರಪ್ಪನ ಬಗ್ಗೆ, ಮಧು ಬಂಗಾರಪ್ಪನ ಕನ್ನಡದ ಬಗ್ಗೆ ಉತ್ತರ ನಮ್ಮ ಮಕ್ಕಳು ಕೊಟ್ಟಿದ್ದಾರೆ, ನೆನಪಿಡ್ಕೊಳ್ಬೇಕು ಇವತ್ತು. ಉತ್ತರ ಇವ್ರು ಕೊಡ್ ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಹುಷಾರಾಗಿರ್ಬೇಕು. ನಮ್ಮ ಕೆಲಸ ಕಾರ್ಯಗಳಲ್ಲಿ ಟೀಕಾ ಟಿಪ್ಪಣಿ ಮಾಡಿ, ನಮ್ದು ಏನಾದ್ರು ತಪ್ಪುಗಳಿದ್ರೆ ಮಾಡ್ರಿ. ಆದ್ರೆ ನಮ್ಮ ಹೇರ್ ಸ್ಟೈಲು, ನಮ್ಮ ಭಾಷೆ, ಅದಕ್ಕೆ ನಾನ್ ತಲೆ ಕೆಡಿಸ್ಕೊಳ್ಳಿಲ್ಲ, ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ಅವ್ರು ಟೀಕಾ ಟಿಪ್ಪಣಿ ಮಾಡೋದೇ ಅವ್ರ ಕೆಲಸ ವಿರೋಧಿಗಳಿಗೆ, ನಾನೇನು ಮಾಡೋಕ್ಕಾಗೋದಿಲ್ಲ. ಬಹಳ ಹಗುರವಾಗೂ ಕೂಡ ಮಾತಾಡಿದ್ರು. ಕೆಲವರು ಮಾಧ್ಯಮದಲ್ಲಿ ಬರೆದ್ರು, ಗೆದ್ಲು ಹುಳಕ್ಕೆ ಲೈಬ್ರರಿಯಲ್ಲಿ ಸೇರಿಸಿದ್ರೆ ಅಂತಾನು ಕೂಡ ಒಂದು ಮಾಧ್ಯಮದಲ್ಲಿ ಬರೆದೇ ಬಿಟ್ರು. ಅದೇ ಗೆದ್ಲು ಹುಳ ಏನ್ ಮಾಡಿದೆ ಮಕ್ಕಳಿಗೆ ಅನ್ನೋದನ್ನ ಇವತ್ತು ನೀವು ನೋಡ್ಬೇಕಾಗತ್ತೆ. ನಾನು ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ, ಅವ್ರಿಗೆ ನೆನ್ಪು ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ನಿಮಗೆ ಉತ್ತರ ಕೊಟ್ಟಿದ್ದಾರೆ. ಎಷ್ಟು ಹರ್ಟ್ ಆಗುತ್ತೆ ನೋಡಿ, ಒಬ್ರು ಕೆಲಸ ಒಳ್ಳೇದು ಮಾಡ್ಬೇಕಾದ್ರೆ ಬೇರೆಯವ್ರು ಬಂದು ಅದನ್ನ ಹಾಳು ಮಾಡ್ಬೇಕು ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದಾಗ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹರ್ಟ್ ಆಗುತ್ತೆ. ಮಕ್ಕಳಿಗೆ ಫೀಸ್ ಕೊಡ್ಲಿ ತಗೊಳಕ್ಕೆ, ಯಾಕಂದ್ರೆ ಅದಕ್ಕೆ ನೈಂಟಿ ಏಯ್ಟ್ ಪರ್ಸೆಂಟ್ ಮಕ್ಕಳು ಎಕ್ಸಾಮಿನೇಷನ್ ತಗೊಂಡ್ರು. Ninety eight point two five percent examination fees ಇಲ್ಲದೆ ಇರೋದ್ರಿಂದ Ravi S C S T ಬಡವರು ಇವ್ರು ಯಾರು ದುಡ್ಡು ತಗೊಳಕ್ ಆಗ್ಲಿಲ್ಲ ಅವ್ರ ತಂದೆಯವ್ರ ಜೋಬಿಂದ, ಅವ್ರಿಗೆ ಫ್ರೀ ಆಗಿ ಮಾಡಿದೀವಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ.